S K world YouTube ಚಾನೆಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ rayara anugraha ದೊರೆಯಲಿ. ಪರಿಹಾರ ಹಾಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಗ್ನಿಗೆ ಅರ್ಪಿಸಿದ ರತ್ನಮಾಲಿಕೆಯನ್ನು ಮರುದಿನ ಅದೇ ಅಗ್ನಿಕುಂಡದಿಂದ ರಾಜನಿಗೆ ತೆಗೆದುಕೊಟ್ಟದ್ದು. ಒಂದು ಸಮಯದಲ್ಲಿ ಬಿಸಿ ರಕ್ತದ ವಿಜಯರಾಘವ ಭೂಪಾಲನು ಅಕ್ಕಪಕ್ಕದ ಮಿತ್ರರಾಜರೊಡನೆ ಅಸಭ್ಯವಾಗಿ ನಡೆದುದಕ್ಕೆ ಅವರೊಡನೆ ಯುದ್ಧದಲ್ಲಿ ಸೋಲು ಅನುಭವಿಸಬೇಕಾಗಿ ಬಂತು. ಅವರು ರಾಜ್ಯ ಸಂಪತ್ತೆಲ್ಲ ಕೊಳ್ಳೆ ಹೊಡೆದುದರಿಂದ ರಾಜಭಂಡಾರವೆಲ್ಲ ಬರಿದಾಗಿ ಬಹಳ ಕಷ್ಟಕ್ಕೆ ಗುರಿಯಾದನು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರಯತ್ನದ ಫಲವಾಗಿ ಎಲ್ಲ ರಾಜರುಗಳಿಗೆ ಸಂಧಿ ಏರ್ಪಟ್ಟು ಯುದ್ಧವು ಮುಕ್ತಾಯವಾಯಿತು. ಆದರೆ ಆಗ ಆದ ಲೂಟಿಯಿಂದಾಗಿ ದವಸ ಧಾನ್ಯಗಳು, ಸಂಪತ್ತು ಎಲ್ಲ ಪರರ ಪಾಲಾಯಿತು. ಅದೇ ಸಮಯಕ್ಕೆ ಪ್ರಕೃತಿ ವಿಕೋಪದಿಂದ ಮಳೆ ಬೆಳೆಗಳಾಗದೆ ತಂಜಾವೂರು ದೇಶಕ್ಕೆ ಭೀಕರ ಕ್ಷಾಮಗಳು ತಲೆದೂರಿತು. ವಿಜಯರಾಘವ ನಾಯಕನಾದರೆ ಸ್ವಾಭಾವಿಕವಾಗಿ ಪ್ರಜಾಹಿತೈಷಿಯೂ ಉದಾರಿಯೂ ಆಗಿದ್ದನು. ರಾಜಭಂಡಾರವನ್ನೆಲ್ಲ ವಿನಿಯೋಗಿಸಿ ಪ್ರಜರಿಗೆ ಅನುಕೂಲ ಮಾಡಲು ಪ್ರಯತ್ನಪಟ್ಟನು. ದೊಡ್ಡ ರಾಜ್ಯದ ಪ್ರಜ ಪ್ರಜರಿಗೆ ಅದು ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಹಿರಿಯರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮಾದಿಗಳನ್ನು ಹೇಳಿ ಯುದ್ಧಕಾಲದಲ್ಲಿ ಸಂಧಿಯಾಗಲು ಕಾರಣರಾದ ಅವರಿಗೆ ಶರಣು ಹೋದಲ್ಲಿ ಈ ಸಮಸ್ಯೆಗೆ ಪರಿಹಾರ ದೊರಕುವುದೆಂದು ಸಲಹೆ ಮಾಡಿದರು. ಆಗ ರಾಜನಿಗೆ ಪೂಜ್ಯ ರಾಜಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ನೆನಪಾಯಿತು. ಜೊತೆಗೆ ತನ್ನ ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದಿದ್ದರೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಎಂಬ ಅರಿವಾಗಿ ಆ ಆದ ತಪ್ ತಪ್ಪಿಗಾಗಿ ಪರಿತಪಿಸಿದನು. ಕೊನೆಗೆ ಹಿತಚಿಂತಕರ ಆದೇಶದ ಮೇರೆಗೆ ಕುಂಭಕೋಣಕ್ಕೆ ಬಂದು ಕುಲಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದಕ್ಕೆ ಬಿದ್ದು ಕಣ್ಣೀರು ಸುರಿಸಿ ಈ ಕಷ್ಟದಿಂದ ಪಾರು ಮಾಡಬೇಕೆಂದು ಶರಣು ಹೋದನು. ಗುರುಗಳ ಕ್ಷಣಕಾಲ ಧ್ಯಾನಮಗ್ನರಾದರು. ಕ್ಷಾಮದ ಭೀಕರತೆ ಬೇಗನೆ ಮುಗಿಯುವಂತೆ ಕಾಣಲಿಲ್ಲ. ತಂಜಾವೂರಿಗೆ ಬಂದು ಪರಿಸ್ಥಿತಿ ಪರಿಶೀಲಿಸುತ್ತೇವೆ ಎಂದು ಕುಂಭಕೋಣದಿಂದ ಮಹಾಸಂಸ್ಥಾನದ ಪರಿವಾರ ಸಹಿತರಾಗಿ ಹೊರಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪೂರ್ವಾಶ್ರಮದಲ್ಲಿಯೇ ಮಂತ್ರಯಾಗಿದ್ದಿತ್ತು. ಅದನ್ನು ಸ್ವಾರ್ಥಕ್ಕಾಗಿ ಅವರು ಬಳಸಿರಲಿಲ್ಲ. ಈಗ ಜನರ ಯೋಗಕ್ಷೇಮಕ್ಕಾಗಿ ಉಪಯೋಗಿಸಲು ನಿಶ್ಚಯಿಸಿದರು. ಜ್ಞಾನಿಗಳಿಗೆ ಸಾಮಾನ್ಯ ವಿಚಾರ ಸಾಮಾನ್ಯ ಜನರಿಗದು ಪವಾಡವಾಗಿ ಕಾಣುತ್ತದೆ. ಆದ್ದರಿಂದ ಜ್ಞಾನಿಗಳು ಮಹಿಮೆಯನ್ನು ತೋರಲು ಇಷ್ಟಪಡುವುದಿಲ್ಲ. ದೇವರ ಇರುವಿಕೆ, ಧರ್ಮದಲ್ಲಿ ನಂಬಿಕೆ, ವೇದಗಳ ಮಹತ್ವ ತೋರಿಸಿ ಜನರಲ್ಲಿ ಆಸ್ತಿಕ ಭಾವನೆಯನ್ನು ಮೂಡಿಸಿ ಧಾರ್ಮಿಕ ಪ್ರಜ್ಞೆ ಉಂಟು ಮಾಡಲು ಒಮ್ಮೊಮ್ಮೆ ಅನು ಅಮಾನುಷವಾದ ಮಹಿಮೆಯನ್ನು ಅನಿವಾರ್ಯವಾಗಿ ತೋರಬೇಕಾಗುತ್ತದೆ.
ಶ್ರೀ rayaru ಮರುದಿನ ಮಠದಲ್ಲಿದ್ದ ಧನಧಾನ್ಯ ಸಂಪತ್ತಿನೊಡನೆ ಕುಂಭಕೋಣಕ್ಕೆ ಬಂದರು. ತಾವು ತಂದಿದ್ದನ್ನೆಲ್ಲ ವಿನಿಯೋಗ ಮಾಡುವಂತೆ ರಾಜನಿಗೆ ಆದೇಶ ಮಾಡಿದರು. ಅವರ ಉದಾರ ಭಾವ ಅವರ ಉದಾರ ಸ್ವಭಾವವನ್ನು ಕಂಡ ಆ ರಾಜ ಪ್ರಜರು ಅವನ ಅವರನ್ನು ದೇವರೆಂದೇ ಭಾವಿಸಿದರು. ಮರುದಿನ ರಾಜನ ದಾ ಧಾನ್ಯಾಗಾರಕ್ಕೆ ಹೋಗಿ ಪರಿಶೀಲಿಸಿದರು. ಪರಮ ಕರಾ ಕರುಣಾಳುಗಳಾದ ಗುರುಗಳು ರಾಜನ ಧಾ ಧಾನ್ಯಾಗಾರದಲ್ಲಿ ಶ್ರೀರಾಮ ಬೀ ಬೀಜಾಕ್ಷರವನ್ನು ಬರೆದು ಮೂರು ದಿವಸ ಉಪವಾಸ ಕುಳಿತು ಧ್ಯಾನಾಸಕ್ತರಾದರು. ನಾಲ್ಕನೇ ದಿವಸ ರವಿ ಉದಯವಾಗುತ್ತಿದ್ದಂತೆ ಆ ಧಾನ್ಯಾಗಾರದಲ್ಲಿ ಒಂದು ಅದ್ಭುತ ಮಹಿಮೆಯೇ ನಡೆಯಿತು. ಸಮಸ್ತ ಧಾನ್ಯಗಳ ಅಕ್ಷಯವಾಗಿ ಹೊಸ ಧಾನ್ಯರಾಶಿಗಳಿಂದ ಧಾನ್ಯಾಗಾರ ತುಂಬಿ ತುಳುಕತೊಡಗಿತು. ಈ ಪವಾಡವನ್ನು ಕಂಡ ರಾಜ ಪ್ರಜರು ಆನಂದರಾದರು, ಆನಂದಭರಿತರಾದರು. ಉತ್ಸಾಹ ಪೂರ್ವಕವಾಗಿ ಜಯ ಜಯ ಶ್ರೀ ರಾಘವೇಂದ್ರ ಎಂದು ಹರ್ಷೋದ್ಗಾರ ಮಾಡಿದರು. ಅಂತೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತಿಗೆ ಭಕ್ತಿಗೆ ಶ್ರೀ ಧಾನ್ಯಲಕ್ಷ್ಮೀ ದೇವಿಯು ಒಲಿದು ಧಾನ್ಯಗಳನ್ನು ಅಕ್ಷಯವಾಗುವಂತೆ ಹರಿಸಿದಳು. ಈ ರೀತಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸುಭಿಕ್ಷವನ್ನುಂಟು ಮಾಡಿ ಕ್ಷಾಮವನ್ನು ಪರಿಹರಿಸಿದರು. ಮಳೆ ಬೆಳೆಗಳು ಮೊದಲಿನಂತೆ ಆಗುವವರೆಗೂ ಧಾನ್ಯಗಳನ್ನು ಅಕ್ಷಯವಾಗಿ ತುಂಬಿ ತುಳುಕುತ್ತಿದ್ದವು. ಒಂದು ವಿಚಿತ್ರವಾಗಿ ಎಲ್ಲರನ್ನೂ ಆಶ್ಚರ್ಯದಲ್ಲಿ ಮುಳುಗಿಸಿದರು. ಪೂಜ್ಯರೇ, ನಿಮ್ಮ ಅನುಗ್ರಹದಿಂದ ನಾನು ನಮ್ಮ ಪ್ರಜೆಗಳ ಬದುಕೆವು ಎಂದು ರಾಜನು ಉದ್ಗರಿಸಿದನು. ಇದೆಲ್ಲ ಶ್ರೀಹರಿಯ ಅನುಗ್ರಹವೇ ಹೊರತು ನಮ್ಮದೇನೂ ಇಲ್ಲ. ಕ್ಷಾಮ ಪರ ಪರಿಹಾರವಾದಾಗ ವೇದ ಮಂತ್ರ ಜಪ ಹೋಮಾದಿಗಳನ್ನು ಏರ್ಪಡಿಸು ಎಂದು ರಾಜನಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಪ್ಪಣೆ ಮಾಡಿದರು. ಶ್ರೀಗಳವರ ನೇತೃತ್ವದಲ್ಲಿ ಒಂದು ತಿಂಗಳ ಕಾಲ ಜಪ ಹೋಮಾದಿಗಳನ್ನು ಮಾಡು ಮಾಡಿಸುತ್ತಿರಲು ಗುರುಗಳು ಮಂತ್ರೋಚ್ಚಾರಣೆ ಅನುಷ್ಠಾನಗಳನ್ನು ಮಾಡಿದ್ದರಿಂದ ರಾಜ್ಯದಲ್ಲೆಲ್ಲ ಉತ್ತಮ ಮಳೆ ಬಿದ್ದು ನದಿಗಳು ತುಂಬಿ ಹರಿಯತೊಡಗಿದವು. ಪ್ರಜರು ಮೊದಲಿನಂತೆ ಧಾನ್ಯಗಳನ್ನು ಬೆಳೆದು ನೆಮ್ಮದಿ ಕಂಡರು. ಇಷ್ಟು ಅನುಗ್ರಹ ಮಾಡಿದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಹೇಗೆ ಕೃತಜ್ಞತೆ ಸಮರ್ಪಿಸಬೇಕು ತಿಳಿಯದೆ ರಾಜನು ಶ್ರೀ ಶ್ರೀಗಳವರ ಪ್ರಾಂತಕಾಲದಲ್ಲಿ ನಿತ್ಯದಂತೆ ಹೋಮ ಕಾರ್ಯಗಳನ್ನು ತಿಲಕಿಸುತ್ತಿದ್ದಾಗ ಅವರಿಗೆ ವಿಜಯನಗರ ಅರಸ ಕೊಟ್ಟಿದ್ದು ಅತ್ಯುತ್ತಮವಾಗಿರುವ ರತ್ನಹಾರವನ್ನು ಕಾಣಿಕೆಯಾಗಿ ಅರ್ಪಿಸಿದರು. ತಾವಾದರೂ ವಿರಕ್ತರಾದ ಸನ್ಯಾಸಿಯಾದುದರಿಂದ ಅದನ್ನು ಅಗ್ನಿಪುರುಷ ದೇವರಿಗೆ ಅರ್ಪಿತವಾಗಲೆಂದು ಹೋಮಾಗ್ನಿಯಲ್ಲಿ ಹಾಕಿಬಿಟ್ಟರು. ಇದೇ ಅಲ್ಲವೇ ರಾಯರ ವ್ಯಕ್ತಿತ್ವ? ಆಗ ಅವಕ್ಕಾದ ರಾಜನು ಮನಸ್ಸಿಗೆ ಖೇದ ವ್ಯಕ್ತಪಡಿಸು ವ್ಯಕ್ತಪಡಿಸುತ್ತಿರುವುದನ್ನು ನೋಡಿದರು. ಮರುದಿನ ಯಥಾಸ್ಥಿತಿ ಅಗ್ನಿ ಅಗ್ನಿಹಿಕ ಮುಗಿಸಿ ರಾಜನನ್ನು ಹೋಮಕುಂಡದ ಹತ್ತಿರ ಕರೆಸಿ ಅಗ್ನಿ ಅಂತರ್ಗತ ಪರು ಪರಶುರಾಮ ದೇವರನ್ನು ಪ್ರಾರ್ಥಿಸಿ ಆ ರತ್ನಹಾರವನ್ನು ಪುನಃ ಅಗ್ನಿಯಿಂದ ತೆಗೆದು, ರಾಜ, ನಿನಗೂ ನಿನ್ನ ಪ್ರಜೆಗಳಿಗೂ ಇನ್ನು ಮೇಲೆ ಯಾವ ಭಯವೂ ಇಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ರತ್ನಹಾರವನ್ನು ರಾಜನ ಕೊರಳಿಗೆ ಹಾಕಿದರು. ಇಮ್ಮಡಿಯಾಗಿ ಹೊಳೆಯುತ್ತಿರುವ ಹಾರವನ್ನು ನೋಡಿ ಆ ಪವಾಡಕ್ಕೆ ಬೆರಗಾದ ರಾಜನು ಶ್ರೀಗಳವರು ಮಾಡಿದ ಅನುಗ್ರಹಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಬೇಕೆಂದು ತಿಳಿಯದಾದನು ಮತ್ತು ತನ್ನ ಸರ್ವಸ್ವವನ್ನು ಶ್ರೀಗಳ ಶ್ರೀಗಳವರ ಚರಣಾ ಚರಣಾರವಿಂದಕ್ಕೆ ಅರ್ಪಿಸಿ ದಾಸಾನುದಾಸನಾದನು. ಆಗ ಅವನು ಕೊಟ್ಟ ಮಾನ್ಯಗಳು ಈಗಲೂ ಶ್ರೀಮಠದ ಸುತ ಸು ಸುಪದ್ ಸುಪರ್ದಿನಲ್ಲಿವೆ. ಧನ್ಯವಾದಗಳು. ರಾಯರಿದ್ದಾರೆ. ನನ್ನ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಇರಲಿ. ನಿಮ್ಮೆಲ್ಲರಿಗೂ ರಾಯರ ಅನುಗ್ರಹಗಳೇ ಅನುಗ್ರಹ ಇರಲಿ. ಧನ್ಯವಾದಗಳು.